ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇದು ಸಂಜಯ್ ನ್ಯೂಸ್ ಕನ್ನಡ. ನಾನು ನಿಮ್ಮ ನಿತೀಶ್. ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡುವ ಮುಂಚೆ ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಶ್ರೀ ವೀರಭದ್ರಸ್ವಾಮಿ Earth Movers and KNS All Building Material Suppliers. ನಮ್ಮಲ್ಲಿ ಜರಳಿ, ಮಣ್ಣು, ಇಟ್ಟಿಗೆ, ಸಿಮೆಂಟ್, ಕಬ್ಬಿಣ ದೊರೆಯುತ್ತದೆ ಹಾಗೂ ಗ್ರಾಹಕರಿಗೆ ಅತಿ ಕಡಿಮೆ ದರದಲ್ಲಿ ಉತ್ತಮ ಹಾಗೂ ಗುಣಮಟ್ಟವುಳ್ಳ ಸಾಮಗ್ರಿಗಳನ್ನು ಒದಗಿಸುತ್ತಿರುವ ಏಕೈಕ ಸಂಸ್ಥೆ ಕೆಎನ್ಎಸ್. ನೀವೇ ರಾಮನಗರದಲ್ಲಿ ಎಬಿಸಿಡಿ ಡ್ಯಾನ್ಸ್ ಕ್ಲಾಸ್ ಅಕಾಡೆಮಿಯ ಸಂಸ್ಥಾಪಕರಾದ ರೇಣುಕಾ ಪ್ರಸಾದ್ ರವರು ಈಗಾಗಲೇ ಹಲವಾರು ರಂಗಭೂಮಿ, ಜನಪದ, ಸಾಹಿತ್ಯ, ನೃತ್ಯ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವ ರೇಣುಕಾ ಪ್ರಸಾದ್ ರವರಿಗೆ ಕಲಾಪ್ರಿಯ ಹಾಗೂ ಲಯನ್ಸ್ ಸಂಸ್ಥೆ ವತಿಯಿಂದ ಗೌರವಿಸಲಾಯಿತು. ರಾಮನಗರದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಬಿಜೆಪಿ ಕಾರ್ಯಕರ್ತರು ಸೇರಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಪೆಟ್ರೋಲ್ಗಾಗಿ ಪ್ರತಿಭಟನೆ ಮಾಡಿದರು. ಮತ್ತೆ ಒಂದು ವಾರಗಳ ಬಳಿಕ ಕನ್ಮಂಗ್ಲ ಗ್ರಾಮದಲ್ಲಿ, ಚನ್ನಪಟ್ಟಣದ ಕನ್ಮಂಗ್ಲ ಗ್ರಾಮದಲ್ಲಿ ಆದಿಶಕ್ತಿ ಮಾರಮ್ಮನವರ ಹಬ್ಬವನ್ನು ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಅದರ ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ ನೋಡಿ.